Hello friends, welcome back to my channel. ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಇವತ್ತಿನ ವಿಡಿಯೋದಲ್ಲಿ ಮನೆ ಕ್ಲೀನಿಂಗ್ ಯಾವ ರೀತಿ ಮಾಡಿದ್ದೀನಿ ಇವತ್ತು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ಕೆಲಸ ಫಸ್ಟು ಮಕ್ಕಳಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳಿಸೋದು, ನಮ್ಮ ಯಜಮಾನ್ರಿಗೆ ಲಂಚ್ ಕೊಟ್ಟು ಕೊಟ್ಟು ಕಳಿಸಾಯ್ತು. ಅವ್ರನ್ನ ಕಳಿಸಿದ ಮೇಲೆ ಮನೆ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಫಸ್ಟು ಕಸ ಎಲ್ಲ ಕ್ಲೀನಾಗಿ ಗುಡಿಸ್ಕೊಂಡು ಬಂದ್ಬಿಟ್ಟು ಎಲ್ಲೆಲ್ಲಿತ್ತು ಐಟಮ್ಸು ಮಕ್ಕಳು ತೆಗ್ದಿರೋದು, ನಾನು ತೆಗ್ದಿರೋದು ಅದನ್ನೆಲ್ಲ ತಗೊಂಡೋಗಿ ಅರೇಂಜ್ ಮಾಡಿ ಆಮೇಲೆ ಮನೆಯನ್ನೆಲ್ಲ ಕ್ಲೀನಾಗಿ ಗುಡಿಸಿ ಈಗ ಮನೆ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಎದುರುಗಡೆ ಬಿಲ್ಡಿಂಗ್ ಒಂದು ಡೆಮಾಲಿಷ್ ಮಾಡ್ತಾ ಇರೋದ್ರಿಂದ ಅದರದ್ದು ದಿನಾ ಧೂಳು ತುಂಬ ಬರ್ತಾ ಇದೆ. ಎರಡು ದಿನಕ್ಕೆ ಮುಂಚೆನೇ ಒರೆಸಿದ್ದೆ ಮನೆ, ಆದರೂ ಕೂಡ ಪುನಃ ಕಾಲಿಟ್ಟರೆ ಒಂಥರ ಕಾಲಲ್ಲೆಲ್ಲ ಮಣ್ಣು ಅಂಟ್ದಂಗೆ ಆಗ್ತಿತ್ತು. ಅದರಿಂದ ಎಷ್ಟು ಗು ನೆಲದಲ್ಲಿ ಬಗ್ಗಿ ಗುಡಿಸಿದ್ರು ಕೂಡ ಕಾಲಲ್ಲಿ ಏನೋ ಅಂಟ್ಕೊಂಡಂಗೆ ಕಾಣಿಸ್ತಿತ್ತು ಅಂದ್ಬಿಟ್ಟು ಪುನಃ ಒರೆಸ್ಕೊಂಡು ಬರ್ತಾಯಿದ್ದೀನಿ. ಲೆಕ್ಕದಲ್ಲಿ ಈ ವಾರ ಬಂದು ಒಂದು ಮೂರ್ನಾಲ್ಕು ಸರಿ ಒರೆಸ್ಬಿಟ್ಟೆ ಮನೇನ. ಒರೆಸಿದ್ಮೇಲೆ ಈಗ ರಂಗೋಲಿ ಹಾಕೋದ ಮನೆ ಬಾಗಿಲಿಗೆ ಅಂತ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಒರೆಸಿ ಒಂದು ಒಂದು ಎರಡು ಅವರು ಆಗಲಿಲ್ಲ, ಪುನಃ ಕಾಲ್ಗೆಲ್ಲ ಆ ಥರನೇ ಮಣ್ಣು ಅಂಟ್ತಾಯಿತ್ತು. ಅವರು ಮಣ್ಣೆಲ್ಲ ತಗೊಂಡೋಗಿ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡ್ತಾಯಿದ್ರು ನೋಡಿ, ಅದ್ರದ್ದು ಧೂಳು ಫುಲ್ಲು ಹರಡ್ತಾ ಇತ್ತಲ್ಲ, ಅದರಿಂದ ಏನು ಮಾಡೋಕ್ಕಾಗಲ್ಲ, ಅದು ನಮ್ಮನೆ ನಾವು ಕ್ಲೀನಾಗಿ ಇಟ್ಕೋಬೇಕು ಅಂದ್ಬಿಟ್ಟು ಒರೆಸ್ಕೊತಾ ಇದ್ದೀನಿ. ಹಾಗೆಯೇ ಈ ಬೌಲ್ ಇದೆಯಲ್ಲ, ಅದನ್ನು ಕ್ಲೀನಾಗಿ ಪೀತಾಂಬರಿ ಹಾಕಿ ತೊಳ್ಕೊಂಡು ಬಂದು ಇದಕ್ಕೆ ಫ್ಲವರ್ ಅರೇಂಜ್ಮೆಂಟ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಈ ಥರ ಹೂ ಅರೇಂಜ್ಮೆಂಟ್ ಮಾಡಿದ್ರೆ ಇದು ಒಂದು ತ್ರೀ ಫೋರ್ ಡೇಸ್ ತನಕ ಚೆನ್ನಾಗಿರುತ್ತೆ. ಆಮೇಲೆ ನೊಣಗಳು, ಸಣ್ಣ ಸಣ್ಣ ನೊಣ ಇರುತ್ತೆ ನೋಡಿ, ಅದೆಲ್ಲ ಬಂದು ಕೂತ್ಕೊಳ್ಳೋಕ್ಕೆ ಶುರು ಆಗುತ್ತೆ. ಆಮೇಲೆ ಹೂ ಫ್ರೆಶ್ ಆಗೇ ಇರುತ್ತೆ, ಆದರೆ ನೊಣ ಕೂತ್ಕೊಂಡಂಗೆ ಆಗ್ಬಿಟ್ಟು ಒಂಥರ ಧೂಳೆಲ್ಲ ಫುಲ್ಲು ಬೌಲ್ ಮೇಲೆ ಅಂಟುಕೊಳ್ಳುತ್ತೆ. ಅದರಿಂದ ಏನು ಮಾಡ್ತಾಯಿದ್ದೀನಿ, ಪುನಃ ತೆಗ್ದು ಈ ರೀತಿ ಒಂದು ಮೂರ್ನಾಲ್ಕು ದಿನಕ್ಕೊಂದ್ಸರಿ ಈ ರೀತಿ ತೆಗ್ದು ತೆಗ್ದು ಚೇಂಜ್ ಮಾಡ್ತಾನೇ ಇದ್ದೀನಿ. ಇದು ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ, ಅದಕ್ಕೆ ಈ ರೀತಿ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಕೆಲಸ ಆದಮೇಲೆ ಪಾತ್ರೆನೆಲ್ಲ ತೊಳೆಯೋಕ್ಕಾಕಿ ಅದನ್ನೆಲ್ಲ ಕೂಡ ವಾಶ್ ಮಾಡಿ ಇಟ್ಬಿಟ್ಟಿದ್ದೀನಿ. ಆಮೇಲೆ ಸ್ನಾನ ಮಾಡ್ಕೊಂಡು ಬಂದು ದೇವ್ರ ರೂಮ್ನ ಕ್ಲೀನಾಗಿ ಒರೆಸ್ಕೊಂಡು ದೇವ್ರ ಮನೇಲಿರೋ ಎಲ್ಲ ಪಾತ್ರೆಗಳನ್ನ ಕೂಡ ಪೀತಾಂಬರಿ ಹಾಕಿ ಬೆಳಗಿ ದೇವ್ರ ಪೂಜೆಗೆ ಎಲ್ಲನೂ ಹೂವೆಲ್ಲ ಇಟ್ಟು ಅರೇಂಜ್ ಮಾಡಿ ಇಟ್ಬಿಟ್ಟಿದ್ದೀನಿ. ಈಗ ಮಿಕ್ಕಿದ ಕೆಲಸ ಇರೋದು ಕಾಟ್ದು ಬೆಡ್ಶೀಟ್ನೆಲ್ಲ ಚೇಂಜ್ ಮಾಡೋದ ಅಂತ ಮಾಡ್ತಾಯಿದ್ದೀನಿ. ಯಾವುದಕ್ಕೋಸ್ಕರ ಇವತ್ತು ಎಲ್ಲ ಕೆಲಸನೂ ಒಂದೇ ದಿನ ಮಾಡ್ತಾಯಿದ್ದೀನಿ ಅಂದರೆ, ಹೋದ ತಿಂಗಳಿಂದ ನೆಕ್ಸ್ಟ್ ತಿಂಗಳವರೆಗೂ ಫಂಕ್ಷನ್ಗಳು ಲೈನಾಗಿದೆ ಫ್ರೆಂಡ್ಸ್. ನಮ್ಮ ನೆಂಟ್ರದೆಲ್ಲ ಒಂದು ವಾರಕ್ಕೆ ಒಂದೊಂದು ಇಟ್ಬಿಟ್ಟಿದ್ದಾರೆ. ಈಗ ಕೆಲಸ ಮಾಡ್ತಾಯಿದ್ದೀನಲ್ಲ, ಆ ಕೆಲಸ ಮಾಡಿ ಮುಗಿಸಿ ಮಾರನೇ ದಿನ ಇನ್ನೊಂದು ಫಂಕ್ಷನ್ ಇದೆ ನನಗೆ. ಇಲ್ಲಿ ಫಸ್ಟ್ ಹೋಲಿ ಕಮ್ಯುನಿಯನ್ ಅಂತ ಹೇಳ್ತಾರೆ. ನಮ್ಮ ನೆಂಟರು ಅಂದರೆ ನಮ್ಮ ತಾಯಿಯವ್ರದ್ದು ಇನ್ನೊಬ್ಬರು ತಮ್ಮನ ಮಗ, ಅವ್ರ ಮಗನಿಗೆ ಫಸ್ಟ್ ಹೋಲಿ ಕಮ್ಯುನಿಯನ್. ಹಂಗಂದರೆ ಪರಮ ಪ್ರಸಾದ ಅಂತ ಹೇಳ್ತೀವಿ. ಈಗ ಪ್ರಸಾದ ಬಂದು ಎಲ್ಲ ದೇವಸ್ಥಾನಗಳಲ್ಲಿ ಯಾರಿಗೆ ಆದರೂ ಕೊಟ್ಬಿಡ್ತಾರೆ ಅಲ್ವಾ, ಆದರೆ ನಮ್ಮದ್ರಲ್ಲಿ ಆ ರೀತಿ ಇಲ್ಲ. ಆ ಪ್ರಸಾದ ತಗೋಬೇಕು ಅಂದರೆ ಅದಕ್ಕೆ ತುಂಬ ಪ್ರೊಸೀಜರ್ ಎಲ್ಲ ಇದೆ. ಅದ್ರದ್ದು ಫಂಕ್ಷನು, ಅದಕ್ಕೂ ಒಂದು ಫಂಕ್ಷನ್ ಕೂಡ ಮಾಡ್ತೀವಿ. ಆ ಫಂಕ್ಷನ್ಗೆ ನಮಗೆ ಕರೆದಿದ್ದಾರೆ. ಅವರು ಇಲ್ಲೇ ಬೆಂಗಳೂರಲ್ಲೇ ಇರೋದ್ರಿಂದ ಅದು ಇವತ್ತಿನ ದಿನ ಈ ವಿಡಿಯೋ ಹಾಕ್ತಾ ಇದ್ದೀನಲ್ಲ, ಈ ವಿಡಿಯೋ ಮಾರನೇ ದಿನ ಆ ಫಂಕ್ಷನ್ ಇರೋದು. ಈ ಭಾನುವಾರ ಬಿಟ್ಟು ನೆಕ್ಸ್ಟ್ ಭಾನುವಾರ ಇನ್ನೊಂದು ಫಂಕ್ಷನ್ ಇದೆ, ಅದು ಮೈಸೂರಲ್ಲಿ ಎಂಗೇಜ್ಮೆಂಟ್ ಇದೆ. ಅದು ಯಾರ್ದು ಅಂದರೆ ಅವತ್ತು ನಾಮಕರಣ ಅಂತ ಹೋಗಿದ್ನಲ್ಲ ಊರಿಗೆ ಮಗುದು, ಅವ್ರದ್ದು ತಂಗಿದು ಎಂಗೇಜ್ಮೆಂಟ್ ಇದೆ. ಅದಕ್ಕೆ ಫಂಕ್ಷನ್ ರೀತಿ ತುಂಬ ಗ್ರ್ಯಾಂಡಾಗಿ ಮಾಡ್ತಾ ಇದ್ದಾರೆ ಅವರು. ಯಾಕಂದರೆ ಮದುವೆ ಇರೋದು ಬೆಂಗಳೂರಲ್ಲಿ, ಅದಕ್ಕೋಸ್ಕರ ಅವರು ಹೆಣ್ಣಿನ ಕಡೆಯಿಂದ ಎಂಗೇಜ್ಮೆಂಟ್ನ ಮೈಸೂರಲ್ಲೇ ಇಟ್ಕೋತಾ ಇದ್ದಾರೆ. ಅದಕ್ಕೆ ಕಾರ್ಡೆಲ್ಲ ಮಾಡಿರೋದ್ರಿಂದ ಮನೆಗೆ ಬಂದು ಕಾರ್ಡ್ ಕೊಡ್ತೀನಿ ಅಂತ ಹೇಳಿದ್ರು. ಅದರಿಂದ ಒಂದು ನಾಲ್ಕೈದು ಜನ ಬರ್ತಾರೆ ಅಂತ ನಮ್ಮ ಅಕ್ಕ ಹೇಳಿದ್ಲು ಅಂದ್ಬಿಟ್ಟು ಬೇಗ ಬೇಗ ಈ ಕೆಲಸನೆಲ್ಲ ಮುಗಿಸ್ಕೊತಾ ಇದ್ದೆ. ಆ ಟೈಮಲ್ಲಿ ಫಿಶ್ ಟ್ಯಾಂಕು ಸೋಫಾ ಪಕ್ಕದಲ್ಲೇ ಇತ್ತಾ, ಅದೇನಾಗ್ಬಿಟ್ಟೈತೆ, ಮೋಟ್ರ್ ನಿಂತೋಗ್ಬಿಟ್ಟೈತೆ. ಎಲ್ಲ ಕೆಲಸನೂ ಮಾಡಿಬಿಟ್ಟೆ, ನೋಡಿದ್ರೆ ಮೋಟ್ರು ನಿಂತೋಗಿತ್ತು. ಸರಿ, ಈಗ ಏನು ಮಾಡಿದೆ, ಇದು ಸ್ನಾನ ಮಾಡೋಕ್ಕೆ ಮುಂಚೆನೇ ತೆಗ್ದಿದ್ದು ನಾನು. ಆಮೇಲೆ ಈ ವಿಡಿಯೋನ ಈ ಕಡೆ ಹಾಕ್ಬಿಟ್ಟಿದ್ದೀನಿ ನಾನು. ಅದೇನಾಯಿತು ಅಂದರೆ ಮೋಟ್ರು ನಿಂತೋಯ್ತಲ್ಲ ಅಂದ್ಬಿಟ್ಟು ಮನೆಯೆಲ್ಲ ಒರೆಸ್ಬಿಟ್ಟೆ. ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿದ್ಮೇಲೆ ಇನ್ನೂ ನಾನು ಸ್ನಾನಕ್ಕೆ ಹೋಗಿರಲಿಲ್ಲ. ಆಗ ನೋಡ್ತಾ ಇದ್ದೀನಿ ಮೋಟ್ರು ನಿಂತೋಗಿತ್ತು. ಈಗ ಮೋಟ್ರು ನಿಂತೋದ್ರೆ ಏನಾಗುತ್ತೆ, ಅದು ಗಲೀಜು ಮಾಡುತ್ತೆ ನೋಡಿ, ಅದೆಲ್ಲ ಮೇಲೆ ಬರೋಕ್ಕೆ ಶುರು ಆಗ್ಬಿಡುತ್ತೆ ಟ್ಯಾಂಕಲ್ಲಿ. ಚೆನ್ನಾಗಿ ಕಾಣಿಸಲ್ಲ, ಅಸಹ್ಯ ಕಾಣಿಸುತ್ತೆ. ಆದ್ದರಿಂದ ಸೋಫಾದಲ್ಲಿ ಬಂದು ಕೂತ್ಕೊಂಡ್ರೆ ಚೆನ್ನಾಗಿ ಕಾಣಿಸಲ್ವಲ್ಲ ಅಂದ್ಬಿಟ್ಟು ಈಗೀಗ ಮೋಟ್ರನ್ನ ಮಾತ್ರ ತೊಳೆಯೋದ ಅಂದ್ಕೊಂಡೆ. ತೆಗಿಯೋಕೆ ಹೋದರೆ ಫುಲ್ಲು ಡಸ್ಟು, ಅದರಲ್ಲಿರೋದೆಲ್ಲ ಫುಲ್ಲು ಗಲೀಜು ತುಂಬ ಕಾಣಿಸ್ತಿತ್ತು. ಅದಕ್ಕೆ ಏನು ಮಾಡಿದೆ, ಇರು ಈಗ ಟ್ಯಾಂಕನ್ನೇ ಕ್ಲೀನ್ ಮಾಡಿಬಿಡೋದ ಅಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆನೇ ಒಂದು ಸರಿ ಮೋಟ್ರು ನಿಂತೋದಂಗೆ ಕಾಣಿಸ್ತಿತ್ತು. ನಾನು ನಮ್ಮ ಅಮ್ಮಂಗೆ ಹೇಳ್ದೆ, ಮಮ್ಮ ಸ್ವಲ್ಪ ಮೋಟ್ರು ಮಾತ್ರ ವಾಶ್ ಮಾಡಿಬಿಟ್ಟು ಹೋಗು ಮಮ್ಮ ಅಂದರೆ, ಮಾಡ್ತೀನಿ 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 ಅಂದ್ಬಿಟ್ಟು ಎದ್ದು ಅವರು ಮಕ್ಕಳಿಗೆ ರೆಡಿ ಮಾಡಿಸಿ ಸ್ನಾನ ಮಾಡಿಸಿ ನಾನು ಟಿಫನ್ ಮಾಡಿ ಆ ಗಲಾಟೆಯಲ್ಲಿ ಅದನ್ನೇ ಮರ್ತ್ಬಿಟ್ಟು ಟೈಮ್ ಆಯಿತು ಟೈಮ್ ಆಯಿತು ಅಂದ್ಕೊಂಡು ಹೋಗ್ಬಿಟ್ಟವ್ರೆ. ಆಮೇಲೆ ನಾನು ಮನೆಯೆಲ್ಲ ಒರೆಸಿ ಆ ಕಡೆ ಬಂದೆ ನೋಡಿ, ಇದೇನು ಮೋಟ್ರು ತೊಳೆದೇ ಕೊಡಲಿಲ್ವ ನಮ್ಮ ಮಾಮ ಅಂದ್ಕೊಂಡು, ಸರಿ ಈಗ ಏನು ಮಾಡೋದು, ಅದನ್ನು ಮಾತ್ರ ನಾನು ತೊಳೆಯೋದ ಅಂದ್ಬಿಟ್ಟು ಆ ಡಾಲ್ಸ್ ಎಲ್ಲ ಇದೆಯಲ್ಲ ಅದನ್ನೆಲ್ಲ ತೆಗ್ದು ತೆಗಿಯೋಕೆ ಹೋದರೆ ಫುಲ್ಲು ಹರಡ್ಕೊಬಿಡ್ತು ಅದ್ರದ್ರೊಳಗಿರೋ ಗಲೀಜೆಲ್ಲ. ಅದರಿಂದ ಏನು ಮಾಡಿದೆ, ಎಲ್ಲನೂ ತೆಗೆದು ಪುನಃ ಕ್ಲೀನ್ ಮಾಡಿ ಆಮೇಲೆ ಇದು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ರೂಮೆಲ್ಲ ಕ್ಲೀನ್ ಮಾಡಿ ಮಿಕ್ಕಿರೋ ಕೆಲಸನೆಲ್ಲ ಮುಗಿಸ್ಕೊಂಡೆ. ಆಮೇಲೆ ಈ ಕಾಟಿದೆ ನೋಡಿ, ಅದ್ರದ್ದು ಬೆಡ್ಶೀಟ್ ಕೂಡ ಕ್ಲೀನ್ ಮಾಡಿಕೊಂಡೆ ಫ್ರೆಂಡ್ಸ್. ಇದಾದಮೇಲೆ ದೇವ್ರ ಮನೆ ಕೂಡ ಕ್ಲೀ ಪೂಜೆ ಮುಗಿಸ್ಕೊಂಡು ಈಗ ಒಂದೊಂದನ್ನು ನಾನು ತೆಗಿಬೇಕು ಅಂದರೆ ಲೇಟ್ ಆಗುತ್ತೆ, ವೀಡಿಯೋ ಕೂಡ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ಈ ರೀತಿ ತೋರಿಸ್ದೆ. ಈಗ ಮನೆ ಫುಲ್ಲು ಕ್ಲೀನ್ ಆಗಿಬಿಟ್ಟಿದೆ. ಯಾವ ರೀತಿ ಇದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆಮೇಲೆ ಬೇಕ್ರಿಯಿಂದ ಕೂಡ ಎಲ್ಲ ಸ್ವೀಟು, ಖಾರ ಎಲ್ಲನೂ ತರಿಸಿಟ್ಕೊಬಿಟ್ಟಿದ್ದೀನಿ, ಅವ್ರು ಬರ್ತಾರೆ ಅಂತ. ಕಾದು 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 ಮೂರು ಗಂಟೆ ಮೇಲೆ ಆಗ್ತಿತ್ತು ಫ್ರೆಂಡ್ಸ್. ಅವರು ಬರ್ತಾರೋ ಇಲ್ವೋ ಅಂದ್ಕೊಂಡು ಫೋನ್ ಮಾಡಿ ಕೇಳೋದೇ ಆಗ್ಬಿಟ್ಟಿತ್ತು ಅವತ್ತೆಲ್ಲ. ಇದ್ರ ಜೊತೆಗೆ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನನಗೂ ಒಂದು ಮೋಟಿವೇಶನ್ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.